ದೇವರ ಹತ್ತಿರ ಇವತ್ತಿನ ನನ್ನ ಮೊದಲನೇ ಪ್ರಾರ್ಥನೆ, ಎಲ್ಲ ರೈತರಿಗೂ ಅವರು ಬೆಳೆದಿದ್ದಂಥ ಬೆಳೆಗೆ ಒಳ್ಳೆಯ ಬೆಲೆ ಸಿಕ್ಕಲಿ, ರೈತರಿಗೆ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಕೇಳ್ಕೊಳ್ತಾ ಮುಂದಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ.
ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ, ಹಳ್ಳಿ ಕಡೆ ಗೆಣಸು ಹೇಗೆ ಬೆಳೀತಾರೆ, ಜೊತೆಗೆ ಅದನ್ನು ತಗೋಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದು ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಾಳೆ, ಬರಲ್ಲ ಬರಲ್ಲ ಅನ್ನೋ ಒಂದು ಬ್ಲಾಗ್ ಸಿಗುತ್ತೆ ಬಾ, ಬ್ಲಾಗ್ ಸಿಗುತ್ತೆ ಬಾ ಅಂತ. ಒಬ್ಬಳೇ ಹೋಗ್ಬೇಕಲ್ಲ ಅಂತ ಫೋನ್ ತಗೊಂಡೆ ನಮ್ಮ ತಾಯಿ. ಹೋಗ್ತಾ ಇದ್ದೀವಿ, ಗಾಡೀಲಿ ಹೋಗೋಣ ಅಂತ. ಮನೆ ಹೇಗಿರುತ್ತೆ, ಯಾವ ಥರ ಬೆಳೀತಾರೆ, ಅದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾವು ಎಷ್ಟು ತಗೊಬರ್ತೀವಿ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಯಾರಿದ್ದಾರೆ ಅಲ್ಲಿ, ನಮ್ಮ ಅಕ್ಕನ ಫ್ರೆಂಡ್ ಇರೋದು ಆ್ಯಕ್ಚುಲಿ. ನಮ್ಮ ಹಾಸನಿಂದ ಒಂದು 2-3 ಕಿಲೋಮೀಟ್ರ್ ಇರ್ಬೋದು ಅಂತ ಅಂದ್ಕೊಳ್ತೀನಿ ನಾವಿರೋ ಕಡೆಯಿಂದ. ಸೊ ನೋಡುವ.
ನಾನು ಅಕ್ಕ ಹೊರಟಿದ್ದು ಅಕ್ಕನ ಫ್ರೆಂಡ್ ಮನೆಗೆ, ರಚನಹಳ್ಳಿ ಎಂಬ ಗ್ರಾಮಕ್ಕೆ. ಅಲ್ಲಿ ಯಾವ ಥರ ರೈತ ಅವರು ಒಂಟಿಯಾಗಿ ನಿಂತು ಜೀವನನ ಹೆಂಗೆ ಫೇಸ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಹೇಳೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅವ್ರ ಬಾಯಿಂದ ಕೇಳೋದಕ್ಕೆ. ಅವ್ರ ಹಿಸ್ಟ್ರಿನ ಮತ್ತೊಂದು ದಿನ ಅವ್ರ ಕೈಯಲ್ಲೇ ಕೂರಿಸಿ ಕೇಳ್ತೀನಿ. ಬಟ್ ರಚನಹಳ್ಳಿ ಎಂಬ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. ಹಳ್ಳಿಯ ರೀತಿ ಇವತ್ತಿಗೂ ಕೂಡ ಬದಲಾಗಿಲ್ಲ. ಅದೇ ಹಂಚಿನ ಮನೆ, ಅದೇ ಹಸುಗಳು, ಕೋಳಿ ಸಾಕೋದಿರ್ಬೋದು, ಬೆಳೆ ಬೆಳೆಯೋದಿರ್ಬೋದು, ಅದೇ ರೀತಿಯಾಗಿದೆ ಈ ಗ್ರಾಮ. ನೋಡೋದಕ್ಕೆ ತುಂಬ ಸುಂದರ ಅಂತ ಅನಿಸುತ್ತೆ. ನನಗಂತೂ ತುಂಬ ತುಂಬ ಇಷ್ಟ ಆಗಿದ್ದಂತಹ ಗ್ರಾಮ ಇದು. ಸೊ ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಹೋಗಬೇಕಾದ್ರೆ ಪ್ರತಿಯೊಂದನ್ನು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ನಮಗೆ ನಮ್ಮ ಅಕ್ಕ ಕರ್ಕೊಂಡು ಬಂದಿದ್ದು ಒಳ್ಳೆಯ ಪ್ಲೇಸಿಗೆ ಕರ್ಕೊಂಬಂದ್ಲು ಅಂತಲೂ ಇಷ್ಟ ಆಯಿತು ನನಗೆ. ಯಾಕೆಂದರೆ ಆ ಹಂಚಿನ ಮನೆ, ಆ ಹಳ್ಳಿ ಸೊಗಡನ್ನ ಸವಿಯೋದಕ್ಕೆ ನನಗೂ ಒಂದು ಚಾನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಅಲ್ಲಿ ಯಾವ್ಯಾವ ರೀತಿ ಶುಂಠಿ ಬೆಳೆ ಮತ್ತು ಗೆಣಸನ್ನ ಬೆಳೆದಿದ್ದಾರೆ. ಆ ಗೆಣಸು ಬೀಳಲ್ಲಿ ನೆಲದಲ್ಲಿ ಬೆಳೆಯುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡ್ತೀನಿ ಬನ್ನಿ. ಕೀಳೋದು ಮಾಡೋಕ್ಕಾಗತ್ತೆ ಆಗಲ್ಲ ನನಗೆ ಗೊತ್ತಿಲ್ಲ. ನೋಡಿ ವೀವಂತೂ ವಾವ್ ಸಖತ್ತಾಗಿದೆ, ಫ್ಯಾಂಟಾಸ್ಟಿಕ್ ಆಗಿದೆ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲದು, ಆ ಥರ ಇದೆ ನೋಡಿ. ಹಾಗೆ ಕೆರೆ ಕೂಡ ಆಗಿದೆ. ಇವರು ಮೇಯ್ನ್ ರೋಡಲ್ಲಿ ಇಳಿದು ನಿಯರ್ಲಿ 2.5 ಕಿಲೋಮೀಟ್ರ್ ನಡಿಬೇಕು. ನಡೆದು ಇವತ್ತಿಗೂ ನಡ್ಕೊಂಡು ಬರ್ತಾ ಇದ್ದಾರೆ. ಬಸ್ಸಿನ ವ್ಯವಸ್ಥೆ ಇವತ್ತಿಗೂ ಕೂಡ ರಚನಹಳ್ಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಅಂದರೆ ಅಕ್ಕಪಕ್ಕ ಹಳ್ಳಿಗೆ ಬರಬೇಕು, ಇಲ್ಲ ಮೇಯ್ನ್ ರೋಡಿಂದ ಡೈರೆಕ್ಟಾಗಿ ಇಲ್ಲೆಲ್ಲ ನಾನು ಏನು ಹೋಗ್ತಾ ಇದ್ದೀನಿ ಗಾಡಿ ರೂಟು, ಆ ಗಾಡಿ ರೂಟಲ್ಲಿ ಡೆಫಿನೆಟ್ಲಿ ನಡ್ಕೊಂಡೇ ಬರಬೇಕು ಅವರು. ಬೇರೆ ಯಾವ ವ್ಯವಸ್ಥೆಯೂ ಕೂಡ ಇಲ್ಲ ಫ್ರೆಂಡ್ಸ್ ಇವತ್ತಿಗೂ. ಅಕ್ಕನ ಫ್ರೆಂಡ್ ಮನೆಗೆ ಬಂದ್ವಿ. ಇದೇ ಅಕ್ಕನ ಫ್ರೆಂಡ್ ಮನೆ ನೋಡಿ, ಈ ರೀತಿಯಾಗಿದೆ. ಫುಲ್ ಹಳ್ಳಿ ವಾತಾವರಣನೇ ಇದೆ ಅಲ್ಲ.
ಹಾಗೆ ನಾವು ಗೆಣಸು ಹೊಲ, ಗೆಣಸು ಹೇಗೆ ಬಂದಿದೆ ಅಂತ ಹೇಳಿ ನೋಡ್ಲಿಕ್ಕೆ ಹೋದ್ವಿ. ಅವ್ರು ಆಲ್ರೆಡಿ ಬೆಳಗ್ಗೆನೇ ಕಿತ್ಕೊಂಡು ಬಂದಿರೋದ್ರಿಂದ ನಿಮಗೆ ಒಂದು ತೋರಿಸ್ಬೇಕಿತ್ತಲ್ಲ ಗೆಣಸಿನ ಬೀಳು ಇದೇ ಥರ ಇರುತ್ತೆ ಅಂತ. ನೋಡಿ, ಇದೇ ಥರವಾಗಿ ಗೆಣಸು ಬರೋದು. ಬೀಳಲ್ಲಿ ನೆಲದಲ್ಲಿ ಗೆಣಸು ಬಿಡುತ್ತೆ. ಸೊ ನಾವು ಇದನ್ನು ತೆಗಿಯೋಕ್ಕಾಗಲ್ಲ, ಅದು ಅವ್ರು ಬಂದಿಲ್ಲ ಅಂತ ಹೇಳಿದ್ರು. ಒಂದೊಂದು ಕಡೆ ಚೆನ್ನಾಗಿ ಬಂದಿರುತ್ತೆ, ಒಂದೊಂದು ಕಡೆ ಚೆನ್ನಾಗಿ ಬಂದಿರಲ್ಲ. ಅದ್ರ ಜೊತೆಗೆ ಕಳೆಗಳು, ಮಧ್ಯೆ ಮಧ್ಯೆ ಅವರೆ ಗಿಡ, ತೊಗರಿ ಗಿಡ ಎಲ್ಲದನ್ನು ಹಾಕಿದ್ದಾರೆ. ಸೊ ಅದು ವರ್ಷಕ್ಕೆ ಒಂದೇ ಸರಿ ತೆಗೆಯುವಂಥ ಬೆಳೆ ಅಂತೆ. ವರ್ಷದಲ್ಲಿ ಒಂದು ಸರಿ ತೆಗೆದು ಗೆಣಸನ್ನ ಮಾರುವಂಥ ಬೆಳೆ. ಎಲ್ಲ ಕಡೆಯೂ ನೀಟಾಗಿ ಬಂದಿರಲ್ಲ, ಮಿಡಿಲಲ್ಲಿ 2 ಅಥವಾ 3 ಬೆಳೆನ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆಲ್ಲ ಕಾಣಿಸ್ತಾ. ಬೆಳಗ್ಗೆನೇ ಕಿತ್ಕೊಂಡು ಬಂದು ತೂಕಕ್ಕೆ ಹಾಕ್ತಿದ್ದಾರೆ. ಟೋಟಲ್ಲಾಗಿ 22 kg ತೊಗೊಂಡ್ವಿ ಗೆಣಸನ್ನ. ಅಲ್ಲಿ ಅಕ್ಕನ ಫ್ರೆಂಡ್ ಒಬ್ರು ಇಟ್ಕೊಳ್ತಾ ಇದ್ದಾರೆ, ಅಕ್ಕ ಒಂದು ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಇಷ್ಟು 25 ರೂಪಾಯಿನ 1 kgಗೆ ಕೊಟ್ಟು ತೊಗೊಂಡ್ವಿ. ಮತ್ತು ಬೇರೆ ಕಡೆ ಜೋಳ ಎಲ್ಲ ಬೆಳೆದಿರೋ ಕಡೆ ಹೋದ್ವಿ ನಾವು, ಶುಂಠಿ ಮತ್ತು ಜೋಳ ಬೆಳೆದಿರೋ ಕಡೆ. ನಮಗೆ ಹೊಲ ಗದ್ದೆದು ತುಂಬ ತೀರಾ ನಡೆದು ಅಭ್ಯಾಸ ಇರಲಿಲ್ಲ. ಇಲ್ಲಿ ನಡಿಬೇಕಾದ್ರೆ ಅವರ ಕಷ್ಟಗಳ ಅರಿವು ನಮಗೆ ಗುರುತು ಸಿಗ್ತಾ ಇತ್ತು. ಯಾಕೆಂದರೆ ನಮ್ಮದು ಸ್ವಲ್ಪ ತೋಟ ಇರೋದ್ರಿಂದ ತೋಟದಲ್ಲಿ ಹೋಗ್ತಾ ಇದ್ವಿ. ಇದು ಅನುಭವ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಉತ್ತಿರೋ ಹೊಲದಲ್ಲಿ ಹೆಜ್ಜೆಗೆ ಹೆಜ್ಜೆ ಹಾಕ್ಕೊಂಡು, ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಒಂದು ಹೊಸ ಅನುಭವ ಅಂತಲೇ ಹೇಳ್ಬೋದು. ಅದು ಶುಂಠಿ ಹೊಲ ಮತ್ತು ಜೋಳದ, ಅಂದರೆ ಹಸುಗಳಿಗೆ ಅಂತ ಮೇತೆ ಜೋಳ ಅಲ್ಲ, ಹಸುಗಳಿಗೆ ಅಂತ ಜೋಳ ಹಾಕಿದ್ರು, ಅಲ್ಲಿ ಹೋಗಿದ್ವಿ ನಾವು.
ನಡೆಯೋಕ್ಕಾಗ್ತಿಲ್ಲ ಹೊಲಗಳು.
ಇದು ನೋಡಿ ರಾಗಿ ಹಾಕಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇದು ರಾಗಿ ಹಾಕಿರೋ ಹೊಲದಲ್ಲಿ ಸ್ವಲ್ಪ ಸೊಪ್ಪು ಕಿತ್ಕೊಬರೋಣ ಅಂತ ಹೋದ್ವಿ. ಸೊಪ್ಪಿಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಇವಾಗ ಶುಂಠಿ ಕೀಳಕ್ಕೆ ಅಂತ ಅಲ್ಲಿ ಸೊಪ್ಪೆಲ್ಲ ಕಿತ್ಕೊಂಡು ಬಂದಮೇಲೆ ಶುಂಠಿ ಕೀಳಕ್ಕೆ ಅಂತ ಬಂದ್ವಿ. ನೋಡಿ ಶುಂಠಿ ತೆಗಿತಾ ಇರೋದು ಯಾವ ಥರ ತೆಗಿಯೋದು ಅಂತ ನೋಡಿ. ಇಲ್ಲಿ ಕುಡ್ಲಲ್ಲಿ ತೆಗಿಯಲ್ಲ, ಆ್ಯಕ್ಚುಲಿ ಒಂದು ಗುದ್ಲಿ ಅಂತ ಬರುತ್ತೆ, ಗುದ್ಲಿಯಲ್ಲಿ ತೆಗಿಯೋದು ಶುಂಠಿನ.
ನಾನು ಇದನ್ನು ಯೂಟ್ಯೂಬಿಗೆ ಹಾಕ್ತೀನಿ.
ಇವರು ಕುಡ್ಲಲ್ಲಿ ನಮಗೆ ಅಂತ ಸ್ವಲ್ಪ ಕಿತ್ಕೊಡ್ತಾ ಇದ್ದಾರೆ ಅಕ್ಕ.
ಬೇಡ, ಅವಳು ಎಲ್ಲ ಹಾಕಿದ್ರು ಏನು ಮಾತಾಡಲ್ಲ. ಅವಳು ಸುಮ್ಮನೆ ಬೇಡ ಅಂತಾಳಷ್ಟೇ. ಅವಳ ಮುಖ ಏನು ಕಾಣಿಸ್ತಿಲ್ಲ ಅಂತ.
ನನ್ನ ಮುಖ ಕಾಣಿಸೋದು ಬೇಡ.
ಅವ್ರ ಊರಲ್ಲೆಲ್ಲ ಐಡೆಂಟಿಫೈ ಆಯ್ತಾಳೆ ಫುಲ್ಲು ಮೀಡಿಯಾದಲ್ಲಿ ಓಪನ್ ಆಗಿ.
ಬೇಡ ಬೇಡ ಬೇಡ, ನನ್ನ ಮುಖ ಬೇಡ. ಕೊಡಿ ಕೇಳಮ್ಮ.
ಚೆನ್ನಾಗಿದೆ ನೀಲಕ್ಕ ಶುಂಠಿ.
ಚೆನ್ನಾಗೈತೆ ಶುಂಠಿ.
ಇವಾಗ ಮತ್ತೆ ನೀರು ಹೊಡೆಯಂಗಿಲ್ವ, ಇಷ್ಟೇನಾ ಅದು?
ಹೊಡಿಬೇಕು ನೀರ, ಇಲ್ಲಾಂದ್ರೆ ಇದಾಗುತ್ತೆ.
ಅಂದರೆ ಪ್ರತಿದಿನ ಹೊಡಿತೀರಾ?
ಇಲ್ಲ ಇಲ್ಲ, ಹೊಡೆದು ಒಂದು ವಾರ 15, ಒಂದು ವಾರ ಆಯಿತು.
ಹಾಂ
ಮತ್ತೀಗ ಇದು ರಾಗಿ ಹೊಡ್ಕೊಂಡು ಮತ್ತೊಂದು ಕಡೆಯಿಂದ ಇದು ತಗೋತೀನಿ.
ಹಾಂ ಹಾಂ. ನೀವು ಅಂದರೆ ಪೈಪ್ ಹೊತ್ತೆ ಸಣ್ಣ ಆಗೋಯ್ತೀರ.
ನೀಲಕ್ಕ ತುಂಬ ಈಸಿಯಾಗಿ ಕಿತ್ತರು, ನಾನು ಕೀಳೋಣ ಅಂತ ಕೂತ್ಕೊಂಡೆ. ಆವಾಗಲೇ ಗೊತ್ತಾಗಿದ್ದು ಶುಂಠಿ ಕೀಳುವ ಕಷ್ಟ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಗುದ್ಲಿ ಇದ್ದಿದ್ರೆ ಸ್ವಲ್ಪ ಈಸಿಯಾಗಿ ಕೀಳ್ಬೋದಿತ್ತು ಅನಿಸುತ್ತೆ. ಕುಡ್ಲಾಗಿರೋದ್ರಿಂದ ನನಗೆ ಕೀಳೋಕ್ಕೆ ಆಗಲಿಲ್ಲ. ಆಮೇಲೆ ಮುಂದಕ್ಕೆ ಬಂದ್ಬಿಟ್ಟು ಅವ್ರು ಸ್ವಲ್ಪ ಹೇಳ್ಕೊಡ್ತಾರೆ, ಆಮೇಲೆ ಕೀಳ್ತೀನ ನೋಡುವ.
ನಿನ್ನೆ ತೋರಿಸ್ಮೇಲೆ ಶುಂಠಿ ಈ ಶುಂಠಿ ಕೀಳ್ತಿದ್ದಾಳೆ.
ಯಾರಾರ ಶುಂಠಿ ಕೀಳಕ್ಕೆ ಬೇಕು ಜನ ಅಂದರೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಶುಂಠಿ ಕೀಳಕ್ಕೆ ಒಬ್ರು ಆಳು ಬರ್ತಿದ್ದಾರೆ. ರಚನೆಲ್ಲಿಗೆ ಹೋಗೋರು ಈಗ ರಚನೆಯಲ್ಲಿ ಮುಗಿಸ್ತವ್ರೆ. 2 ಎಕರೆ ಕಿತ್ತವ್ರು ಬೆಳಗಿಂದ.
ಈಗ ಇರೋದೇ ಅರ್ಧ ಎಕರೆ.
ನಿಂಗೆ ಕೀಳೋದು ದಿನ್ಸಲ ಗೊತ್ತತ್ತೆ, 2 ಎಕರೆ ಕಿತ್ತೀರ ಇಲ್ವಂತ.
ಬರ್ತಾನೆ ಇಲ್ಲ ನಿನಕ.
ಅವ್ರು ಆಡ್ಕೊತಾರೆ ನೋಡ್ದೇರು.
ಇವ್ರು ಕೀಳಲ್ಲ, 2 ಎಕರೆ ಕಿತ್ತೋಳ ಇಲ್ವಾ ಅಂತ.
ಎಲ್ಲಿ ಅದಲ್ಲ ನನ್ ಕಿಂತಿ.
ಬರ್ತಾ ಇಲ್ಲ ಅದು.
ಎಲ್ಲ ಹಂಗಲ್ಲ.
ಹಂಗ್ ಬೇಡ, ನಂಗೆ ಹೇಳ್ಕೊಡಿ, ನಾನು ತೆಗೆದಂಗೆ ಬರ್ತೀನಿ.
ಇಲ್ಲಿ ಜೋರಾಗಿ ಹೊಡಿಯಪ್ಪ, ಇಲ್ಲಿಗೆ ಕುಡ್ಲಲ್ಲಿ ಹೊಡಿ, ಜೋರಾಗಿ ಜೋರಾಗಿ ಹೊಡಿ. ಆ ಕಡೆ ಕೆತ್ತು.
ಹಿಂಗ?
ಇಲ್ಲ ಇಲ್ಲ, ಕುಡಿ. ಹಿಂಗೆ ಜೋರಾಗಿ ಹೊಡೆದ್ಬಿಟ್ಟು ಇಲ್ಲಿಗೆ ಗೆಡ್ಡಿಗೆ ಎತ್ತಬೇಕು.
ಶುಂಠಿ ಹಾಳು ಮಾಡ್ತಾವೆ, ಶುಂಠಿಗೆ ನೋವಾಗ್ತದೆ.
ಶುಂಠಿ ನೋವಲ್ಲ ಅದು.
ಜೋರಾಗಿ ಹೊಡಿಬೇಕು.
ನೋಡಿ, 2 ಎಕರೆ ಬೆಳಗಿಂದ 2 ಎಕರೆ ಶುಂಠಿ ಕಿತ್ತವ್ರೆ.
ನಾನು ಎತ್ತಲಿಲ್ವಾ? ಹಂಗೆ ಎತ್ತಬೇಕು.
ಶುಂಠಿಗೆ ಇದು ಏನೋ.
ಏನಾಗಲ್ಲ.
ಕಟ್ಟಾದ್ರೆ ಏನಾಗಲ್ಲ ಅಂದ್ರೆ ಇಷ್ಟೊತ್ತು ತೆಗಿತಿದ್ದೆ.
ಶುಂಠಿ ಕಿತ್ತರು. ನೀಲ ಕಿತ್ತಿರೋದಕ್ಕೂ ಇವ್ರು ಕಿತ್ತಿರೋದಕ್ಕೂ ಹೆಚ್ಚು ವ್ಯತ್ಯಾಸ ಇದೆ ಅಂತ ತೋರಿಸ್ಬೇಕಿತ್ತು.
ತೆಗ್ದಿದ್ದೀನಿ, ಮಧ್ಯದಲ್ಲಿ ಹೋಯ್ತು.
ನಾನು ಸಣ್ಣಕ್ಕಿದ್ದೀನಿ ಅಂತ ಅಷ್ಟೇ ಕಣೆ, ಶಕ್ತಿ ಎಷ್ಟಿದೆ ಗೊತ್ತಾ?
ಹ್ಞೂ, ನಿನ್ನ ಜಮೀನಲ್ಲಿ ಕೆಲಸ ಮಾಡಿ ಮಾಡಿ ಪಾಠ.
ಕೈಯೆಲ್ಲ ರಫ್ ಆಗಿದ್ದವು ಕಣೆ, ಫಸ್ಟ್ ಇತ್ತಲ್ಲ.
ಹ್ಞೂ, ಇಷ್ಟೇ.
3 ಪೀಸ್ ತೆಗಿ.
ಫಸ್ಟು ಎಷ್ಟು ಸ್ಮೂತ್ ಆಗಿತ್ತು ಕೈ ಗೊತ್ತಾ? ಇವಾಗ ಕೆಲಸ ಮಾಡಿ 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 ಮಾಡಿ.
ಅಲ್ಲೆಲ್ಲ ಕಿತ್ತು ಹಾಳು ಮಾಡೋಳು ಮಣ್ಣ. ಮಣ್ಣಾಕಿ ಅದೇ ಮಣ್ಣಾಕಿ ಅದು ಹಾಳಾಗುತ್ತೆ.
ನೀರು ನಾನು ಹಾಕ್ತೀನಿ ಬನ್ನಿ, ಈಗ ಆಗಲ್ಲ.
ಕಿತ್ತರು, ಎಷ್ಟು ಕಿತ್ತರು ಅಂದರೆ ನೋಡಿ, ಏನೇನು ಕೆಲಸ ಮಾಡ್ತೀವಿ. ನಿನ್ನ ಹಗ್ಗ ತಂದಿದ್ರೆ ನಾವೆಲ್ಲ ಒಂದೊಂದಿಷ್ಟು ಕುಯ್ಕೊ ಹೋಗಿದ್ರೆ.
ಕಣೆ, ಅರ್ಧ ತರಬೇಕಿತ್ತು.
ಇದನ್ನೇ ಒಂದು ಏನೋ ದೊಡ್ಡದು ಹುಲ್ ತಗೊಳ್ಳಿ ನಿಲ್ಲಕ್ಕ.
ಇಲ್ಲ, ನೋಡ್ತಿದ್ದೀನಿ, ಇಲ್ಲಿ ಸಿಗ್ತೇ ಇಲ್ಲ. ರಾಗಿ ಇದ್ರ ಕಡ್ಡಿ ಆಗಬೇಕು.
ನೀನು ಎಂಥ ದಡ್ಡಿನ ಬುದ್ಧಿವಂತೇನವ ತಾಯಿ. ನಾವು ಒಂದೊಂದಿಷ್ಟು ಕಟ್ಕೊ ಓದ್ಕೊಳು, ತಲೆ ಮೇಲೆ ಇಟ್ಕೊಂಡು.
ಸ್ವಲ್ಪ ಕೂದ್ವಿ ಜೋಳನ, ಅದಕ್ಕೆ ನನಗೆ ತುಂಬ ಕೈ ನೋವು ಬಂತು. 2 ದಿನ ಕೈ ನೋವು ಇತ್ತು ಅಂತಲೇ ಹೇಳ್ಬೋದು. ಪ್ರತಿದಿನ ಹಸುಗಳಿಗೆ ಜೋಳ ಕುಯ್ತಾರಲ್ವ, ಅವ್ರು ಹೆಂಗೆ ಕುಯ್ತಾರೆ, ತುಂಬ ಶಕ್ತಿ ಇರಬೇಕು ಆ್ಯಕ್ಚುಲಿ. ಅದಕ್ಕೆ ಡೈಲಿ ಎಕ್ಸ್ಪೀರಿಯೆನ್ಸು ಆಗಿರಬೇಕು. ಜೋಳ ಕಟ್ ಮಾಡಿ, ಹೊಲದ ಕೆಲಸ ಮಾಡಿ, ಅಪರೂಪಕ್ಕೆ ಮಾಡೋಕ್ಕೆ ಹೋದಾಗ ಖಂಡಿತವಾಗಿಯೂ ಆಗಲ್ಲ ನಮ್ಮ ಕಡೆಯಿಂದ ಮಾಡೋದಕ್ಕೆ.
ದಿನ ಕುಯ್ಯೋದೇನು ಕುಯ್ತೀಯ?
ಕೈ ನೋವು ಬರುತ್ತೆ ಇಷ್ಟಕ್ಕೇನೆ.
ಎಲ್ಲಿ ಮೆಕ್ಕೆಜೋಳ?
ನನಗೆ ಸ್ವಲ್ಪ ಸೀಬೆಹಣ್ಣು ಕೂಡ ಸಿಕ್ತು. ಅಲ್ಲಿ ನಮ್ಮ ಆ ಹಳ್ಳಿಯಲ್ಲಿ ನನ್ನ ವೀವರ್ ಒಬ್ಬರು ಸಿಕ್ಕಿ ಮಾತಾಡ್ಸಿದ್ರು. ಸೊ ನನಗಂತೂ ತುಂಬ ಖುಷಿ ಆಗ್ತದೆ, ಕೆಲವೊಂದೊಂದು ಕಡೆ ನನ್ನನ್ನು ಕಂಡುಹಿಡಿತಾರೆ ಅಂತ. ಅಲ್ಲಿ ಸ್ವಲ್ಪ ಜೋಳ ಕಟ್ ಮಾಡಿ ಮತ್ತೆ ಇನ್ನೊಂದು ಕಡೆ ಜೋಳ ಕಟ್ ಮಾಡಿದ್ವಿ. ನೋಡಿ, ನಾ ಅಕ್ಕ ಹೊರ್ತಾ ಇದ್ದಾಳೆ ಜೋಳನ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಹೆಂಗೆ ಹೊರ್ತಾಳೆ ಅಂತ ಗೊತ್ತಿಲ್ಲ, ಸ್ವಲ್ಪ ದೂರನೇ ಇತ್ತು. ನೋಡಿ ಹೆಂಗೆ ಹೊರ್ತಾ ಇದ್ದಾಳೆ ನಮ್ಮ ಅಕ್ಕ. ಊಟ ಮುಗಿಸಿ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ನಾನು ಮತ್ತು ನನ್ನ ಮಗಳು. ನೋಡಿ, ನನ್ನ ಅಕ್ಕನ ಮಗ ಫುಲ್ಲು ಆರ್ಡ್ರು ಮಾಡಿದ್ದಾರೆ ಪಿಜ್ಜಾ.
ಎಲ್ಲ ವೆರೈಟಿ ಆಫ್ ಪಿಜ್ಜಾ ಇತ್ತು. ನನ್ನ ಮಗಳಿಗೆ ತುಂಬ ಫೇವ್ರೆಟ್, ಅಕ್ಕನ ಮಗನಿಗೂ ಕೂಡ ಫೇವ್ರೆಟ್ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನನ್ನ ಮಗಳಂತೂ ಚೆನ್ನಾಗಿ ತಿಂತಾಯಿದ್ಲು ಪಿಜ್ಜಾನ. ನಾನು ಕೂಡ ತಿಂದೆ, ನನಗೇನು ಅಷ್ಟೊಂದು ಲೈಕ್ ಆಗಲ್ಲ, ಬಟ್ ಆದರೂ ತಿನ್ನಬೇಕಲ್ವಾ ಅಂತ ಅಂದ್ಬಿಟ್ಟು ತಿಂದೆ. ಸೊ ಅಲ್ಲಿಂದ ನಮ್ಮ ಅಕ್ಕನ ಮನೆಯಿಂದ ಮುಗಿಸ್ಕೊಂಡು ಕಬ್ಬಿನ ಹಾಲು, ಆಳು ಮುಳು ಎಲ್ಲ ತಿನ್ಕೊಂಡು ಹೊರಟ್ವಿ. ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಿಜ್ಜಾ ತಿಂದು ಮುಗಿಸೋದ್ರ ಮೂಲಕ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye all.